Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಚುನಾವಣೆಯು ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ರವಿ ಮಲಹಾಳ್ ಹಾಗೆಯೇ ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜಪ್ಪನವರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಪ್ರಕ್ರಿಯೆಯು ಅವಿರೋಧವಾಗಿ ಆಯ್ಕೆ ನಡೆದಿದ್ದು, ಚನ್ನಗಿರಿ ತಾಲೂಕಿನ ಕಾಂಗ್ರೆಸ್ನ ವಕ್ತಾರರಾದಂತಹ ಹಾಗೆಯೇ ಕಾಂಗ್ರೆಸ್ ಮುಖಂಡರಾದಂತಹ ವದಿಗೆರೆ ರಮೇಶ್ ಅವರು ನೂತನ ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಗಳಿಗೆ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಜೀವ ವೈವಿಧ್ಯ ನಿಗಮ ಮಂಡಳಿಯ ಅಧ್ಯಕ್ಷರಾದಂತಹ ವಡ್ನಾಳ್ ಜಗದೀಶ್, ಹಾಗೆಯೇ ಕಾಂಗ್ರೆಸ್ ಜಿಲ್ಲಾ ಮುಖಂಡರಾದಂತಹ ವೀರೇಶ್ ನಾಯ್ಕ್, ಹಾಗೆಯೇ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಸಿ ನಾಗರಾಜ್, ಹಾಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ತಿಪ್ಪೇಶಪ್ಪ ಸೇರಿದಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಕಾಂಗ್ರೆಸ್ನ ಕೆಪಿಸಿಸಿ ವಕ್ತಾರರಾದಂತಹ ವದಿಗೆರೆ ರಮೇಶ್ ಅವರು ಹಾಗೆಯೇ ವೀರೇಶ್ ನಾಯ್ಕ್ ಹಾಗೆಯೇ ಜಗದೀಶ್ ಅವರು ಸಹ ಮಾತನಾಡಿ, ನೂತನ ಅಧ್ಯಕ್ಷರಿಗೆ ಸಿಹಿಯನ್ನು ತಿನ್ನಿಸುವ ಮೂಲಕ ಸಂಭ್ರಮಾಚರಣೆಯನ್ನು ಮಾಡುವ ಮೂಲಕ ಅಭಿನಂದಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ಒಂದು ಸಂಘಟನೆಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇವೆ. ಮತ್ತು ಮಹತ್ತರವಾದ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಜವಾಬ್ದಾರಿ ನಿಭಾಯಿಸಿಕೊಂಡು ಎಲ್ಲ ಶಿಕ್ಷಕರ ಜೊತೆ ಪ್ರೀತಿಯಿಂದ, ಸಹಕಾರ ಮನೋಭಾವನೆಯಿಂದ ಬೆರೆತು ಅವರ ಸಂಕಷ್ಟಗಳೇನಿದ್ದಾವೆ ಅವನ್ನೆಲ್ಲ ನಿಭಾಯಿಸ್ತಕ್ಕಂಥದ್ದು. ಮತ್ತು ಸರ್ಕಾರಿ ಕಚೇರಿನಲ್ಲಿ ಪ್ರಾಮಾಣಿಕವಾಗಿ ನೀವು ವಿಶೇಷವಾಗಿ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿನಲ್ಲಿ ಮತ್ತು ಟ್ರೆಜರಿನಲ್ಲಿ, ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ನಿಮ್ಮ ಶಿಕ್ಷಕರ ಸಮಸ್ಯೆಗಳೇನಿದ್ದಾವೆ ಅವನ್ನೆಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿ, ಈ ಹಿಂದೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳಾಗಿ ಏನು ಭಾಳಷ್ಟು ಜನ, ಯೋಗರಾಜ್ ಮಾಸ್ಟರ್ ಇರ್ಬೋದು, ನಾಗೇಂದ್ರ ಪೊದಿಗೆರೆ ನಾಗೇಂದ್ರಪ್ಪನವ್ರು ಇರ್ಬೋದು, ಗುರುಮೂರ್ತಿಯವರು ಇರ್ಬೋದು, ನಮ್ಮ ವಸಂತ್ ಕುಮಾರ್ ಇರ್ಬೋದು, ಈ ಹಿಂದೆ ಭಾಳ ಜನ ಮಾಡಿದಿರಿ.
ಗುರುಮೂರ್ತಿ, ವಸಂತ.
ಎಲ್ಲರ ಹೆಸರು ಹೇಳಕ್ಕೆ ಗೊತ್ತಿದೆ ನನಗೆಲ್ಲ. ಅವರೆಲ್ಲರದ್ದು ಕೂಡ ಹೆಸರು ಉಳಿಯಂಗೆ ಅವರೆಲ್ಲರನ್ನೂ ಸ್ಮರಣೆ ಮಾಡಿಕೊಂಡು ಅವರ ಆದರ್ಶಗಳನ್ನ ಜ್ಞಾಪಕ ಇಟ್ಕೊಂಡು ನಿಮ್ಮ ಶಿಕ್ಷಕರ ಜೊತೆ ಒಳ್ಳೆ ನಿರಂತರ ಸಂಪರ್ಕ. ಯಾವುದೇ ಅಧಿಕಾರ ಶಾಶ್ವತ ಇರಲ್ಲ, ಇದು ಅಧಿಕಾರ ಅಲ್ಲ, it's A responsibility, ಇದು ಜವಾಬ್ದಾರಿ. ಇದು ಎಲ್ಲರ ಜೊತೆ ನಿರಂತರವಾದ ಸಂಪರ್ಕದಿಂದ ಎಲ್ಲರ ವಿಶ್ವಾಸವನ್ನು ಗಳಿಸಿ ಪ್ರೀತಿಯಿಂದ ಈ ಹುದ್ದೆಯಿಂದ ನೀನು ಕೆಳಗೆ ಇಳಿದಂಥ ಸಂದರ್ಭದಲ್ಲೂ ಕೂಡ ನಿಮ್ಮನ್ನು ಅವರು ಗೌರವಿಸೋ ರೀತಿಯಲ್ಲಿ ನೀವು ನಡ್ಕೋಬೇಕು ಅಂತ ನಿಮ್ಮಲ್ಲಿ ವಿನಮ್ರವಾದ ಮನವಿಯನ್ನು ಮಾಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಇವತ್ತು ನೂತನವಾಗಿ ಪ್ರಾಥಮಿಕ ಶಾಲೆಯಲ್ಲಿ ರವಿಕುಮಾರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಈ ಜವಾಬ್ದಾರಿ ನಿಮ್ಮ ಮೇಲಿದೆ. ಈ ಜವಾಬ್ದಾರಿಯನ್ನು ಹೊತ್ಕೊಂಡು ಶಿಕ್ಷಕರ ಕಷ್ಟ ಸುಖ ನೋವು ದುಃಖಗಳಲ್ಲಿ ನೀವು ಭಾಗಿಯಾಗಬೇಕು ಅಂತ ಕೋರ್ಕೊಂತ. ಅಷ್ಟೇ ಅಲ್ಲ, ಏನಾಗುತ್ತೆ ಅಂದರೆ ನನಗೆ ಭಾಳ ಕಂಪ್ಲೇಂಟ್ಸ್ ಬಂದಿದೆ. ಎಜುಕೇಷನಲ್ಲಿ ಹಾಸ್ಪಿಟಲಿಟಿ ಬಿಲ್ಗಳನ್ನ ಸರಿಯಾಗಿ ಪೇಮೆಂಟ್ ಆಗ್ತಾ ಇಲ್ಲ ಅನ್ನೋ ಒಂದು ವಿಚಾರ. ಆಮೇಲೆ ರಿಟೈರ್ಡ್ ಆದಂಥವ್ರಿಗೆ ಪೆನ್ಷನ್ನು ಅಲ್ಲಿ ಆಗೋ ಟೈಮಲ್ಲಿ ಓಡಾಡಿಸೋವಂಥ ವಿಚಾರಗಳೆಲ್ಲ ಭಾಳ ಆಗ್ತಿದ್ವಿ ಅಂತ ನನಗೆ ಗಮನಕ್ಕೆ ಬಂದಿದೆ. ಸ್ವಲ್ಪ ನೀವು ಆ ಜವಾಬ್ದಾರಿ ತಗೊಂಡು ನಿಮಗೆ ಅದ್ರ ಬಗ್ಗೆ ಗಮನ ಕೊಡಿಸಿ, ನೀವಿಬ್ಬರು ಕೂತ್ಕೊಂಡು ಅದನ್ನು ಸಾರ್ಟ್ ಔಟ್ ಮಾಡ್ಕೊಂಡು ಅಧಿಕಾರಿಗಳೊಂದಿಗೆ ಸರಿಯಾದ ವರ್ತನೆ ಇಟ್ಕೊಂಡು ಸ್ವಲ್ಪ ಅವರ ಸಂಯೋಗದಲ್ಲಿ ಅದೆಲ್ಲನೂ ಜವಾಬ್ದಾರಿಯಿಂದ ಮಾಡಿಕೊಟ್ರೆ ಪಾಪ 30-40 ವರ್ಷ ಸರ್ವಿಸ್ ಮಾಡಿದಂಥವ್ರಿಗೆ ಒಳ್ಳೆಯದಾಗುತ್ತೆ. ಅವರು ಇಂಥ ಅಧ್ಯಕ್ಷರು ಅಂತ ಕೆಲಸ ಮಾಡಿಕೊಟ್ರಪ್ಪ ಅಂತ ಒಂದು ಭಾವನೆ ಬರುತ್ತೆ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದ್ರೆ ಮಾತ್ರ ನಿಮ್ಮ ಅಧ್ಯಕ್ಷ ಘನತೆ ಗೌರವ ಇನ್ನೂ ಹೆಚ್ಚಾಗುತ್ತೆ. ಆಮೇಲೆ ಮುಂದುವರೆಗೂ ಒಂದು ಸ್ಫೂರ್ತಿದಾಯಕ ಆಗುತ್ತೆ ಅಂತ ಹೇಳಿ.
ಅಷ್ಟೇ, ಮತ್ತಿನ್ನೇನು. ಬಾಯಿಲ್ದವ್ರು ಬರ್ತಾರೆ, ಬಾಯಿಲ್ದವ್ರು ಬರ್ತಾರೆ. ಆ ಬಾಯಿಲ್ದವರಿಗೆ ಎಲ್ಲವೇ ಸ್ಪಂದಿಸ್ತೀರಿ, ಅಲ್ಲೇ ಸಂಘ ಸಂಸ್ಥೆಗಳು ಉಳಿತಾರೆ. ಏನಾಗ್ತವೆ ಅಂತ ಹೇಳಿದ್ರೆ ಅಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ನಿಮಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಇಬ್ಬರಿಗೂ ಸಹ ಒಳ್ಳೇದಾಗ್ಲಿ. ಇಬ್ಬರಿಗೂ ಸಹ ನಿಮ್ ಜೊತೆ ನಾವಿರ್ತೇವೆ, ನಿಮ್ ಜೊತೆ ನಾವಿರ್ತೇವೆ. ಏನ್ ಮೇಷ್ಟ್ಗಳಿಗೆ ಏನಪ್ಪಾ ಅಂದ್ರೆ ಈ ಎಲ್ಲಾ ಕೀಲಿ ಇರೋದೇ ಮೇಷ್ ಹತ್ರ. ಈ ನೀನ್ ತಗೊಂಡ್ ನೋಡೋಣ ಎಲೆಕ್ಷನ್ಗಳು, ಅವ್ರು ಏನ್ ಮಾಡ್ತಾರೆ ಅದೇ ಆಗೋದು. ಮೇಷ್ಟ್ರುಗಳು ಏನ್ ಮಾಡ್ತಾರೆ ಅದೇ ಆಗೋದು ಅಲ್ವಾ? ಆಗಿರೋದ್ರಿಂದ ನಿಮಗೆಲ್ಲ ಎಷ್ಟು ಜನ ಸ್ಟ್ರೆಂತ್ ಇದೆ ಆಕ್ಚುಲಿ? ಸ್ಟ್ರೆಂತ್ ಇದೆ ನಿಮ್ಮಲ್ಲಿ ಅಲ್ವಾ?
945 ಪ್ರೈಮರಿ, ಹೈಸ್ಕೂಲ್ 500 ಜನ ಇದ್ದಾರೆ ಸರ್.
ಅಲ್ವಾ? ಹಾ, ನಮ್ಮ ಸಣ್ಣ ಪುಟ್ಟಗಳು ಏನೋ ಬರ್ತವೆ, ನಾವು ಅದನ್ನ ನಿಮ್ಮ BO ಹೇಳಿ ನಾವು ಅಲ್ಲಲ್ಲಲ್ಲೇ ಬಗೆಹರಿಸ್ತೀವಿ. ನಮಗೆ ಯಾಕೆ we are not happy with the BO. ನಿಮ್ಮ ಆಫೀಸ್ ಬಗ್ಗೆ ನಮಗೆ ಒಳ್ಳೆ ಅಭಿಪ್ರಾಯ ಇಲ್ಲ. ನೀವು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನ್ ಬರ್ತೀನಿ ಹೋಗ್ತೀನಿ ರೀ, ನಾನ್ MLA, ನಾನ್ ಬರ್ತೀನಿ ಹೋಗ್ತೀನಿ, ಇನ್ನೊಬ್ಬ ಬರ್ತಾನೆ ಇನ್ನೊಬ್ಬ ಹೋಗ್ತಾನೆ. ಬಟ್ ನಿಮ್ಮ ಜವಾಬ್ದಾರಿಗಳು ಏನಿದಾವಲ್ಲ, ಕೆಲವರು ಪಾಪ ಮಾತಾಡ್ತವೆ, ಕೆಲವರು ಮಾತಾಡೋದಿಲ್ಲ. ಮೇಷ್ಟ್ಗಳಿಗೆ ಎಲ್ಲಿಂದ ಏನ್ ಬರ್ತದಪ್ಪ, ಏನ್ ಬರುತ್ತೆ ಮೇಷ್ಟ್ಗಳಿಗೆ? ಅದೇ ಸಂಬಳ, ಅದರಲ್ಲೇ ಜೀವನ ಮಾಡ್ಬೇಕು, ಅದು ಬಿಟ್ಟು ಏನೂ ಇಲ್ಲ. ಹಾಗಾಗಿ ಯಾರು ಆಮೇಲೆ ರಿಟೈರ್ ಆಗಿರ್ತಕ್ಕಂಥ ಲೀವ್ ಶಾಂಕ್ಷನ್ ದುಡ್ಡು ಕೇಳಿರ್ತಕ್ಕಂಥದ್ದು ನನ್ನ ಹತ್ರ ಬಂದಿದೆ, ಲೀವ್ ಶಾಂಕ್ಷನ್ಗೆ ದುಡ್ಡು ಕೇಳಿರ್ತಕ್ಕಂಥದ್ದು ನಮ್ಮ ಹತ್ರ ಬಂದಿದೆ. ಆಯ್ತಾ? ಇಂಥವೆಲ್ಲ ಸಣ್ಣ ಪುಟ್ಟ ಇರ್ತವೆ. ಅದನ್ನ ದಯಮಾಡಿ ಅದ್ರ ಕಡೆ ಆ ನಿಟ್ಟಿನಲ್ಲಿ ಯಾರು ಕಷ್ಟದಲ್ಲಿ ಇರ್ತಾರೆ ಆ ನಿಟ್ಟಿನಲ್ಲಿ ಅವರಿಗೆ ಸಹಾಯ ಮಾಡ್ಕೊಂಡು ಒಳ್ಳೆ. ರಮೇಶ್ ಹೇಳಿದ್ರು, ಹಿಂದರ್ದೆಲ್ಲ ಹೆಸರು ಹೇಳಿದ್ರು, ಆ ಹೆಸರನ್ನ ಉಳಿಸ್ಕೊಂಡು ಆಯ್ತಾ, ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಸ್ಪಂದಿಸಿ ನೀವು ಕೆಲಸ ಮಾಡ್ರಪ್ಪ ಅಂತ ಹೇಳಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಹಾರೈಸಿ, ಮುಂದಿನ ದಿನಗಳಲ್ಲಿ ಇವು ನಿರಂತರವಾಗಿ ಪ್ರಕ್ರಿಯೆಗಳು ಭವಿಷ್ಯಗಳು ನಿರಂತರವಾಗಿ, ಆಮೇಲೆ ನಿಮ್ಮ ಜವಾಬ್ದಾರಿ ಭಾಳ ಸಿಕ್ಕಾಪಟ್ಟೆ ಜವಾಬ್ದಾರಿ, ಎಲೆಕ್ಷನ್ಸ್ ಆಗಿರ್ಬೋದು, ನೀವು ವೋಟ್ ಇದು ಆಗಿರ್ಬೋದು, ಎಲ್ಲ ನಿಮಗೆ ಆಯ್ತಾ. ಹಾಗಾಗಿ ಈ ನಿಟ್ಟಿನಲ್ಲಿ ನಿಮಗೆಲ್ಲ ಒಳ್ಳೇದಾಗ್ಲಿ ಆಯ್ತಾ. ಎಸ್ಪೆಷಲಿ ನಿವೃತ್ತಿ ಆಗಿರ್ತಾರಲ್ಲ ಅವ್ರ ಒಂಚೂರು ಅವರವೆಲ್ಲ ಬಹಳ ಸಮಸ್ಯೆಗಳಿದಾವೆ ನೋಡಿ, ಕೆಲಸ ಮಾಡಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.